ನಮಸ್ಕಾರ ವೀಕ್ಷಕರೇ, ನಮ್ಮ thaana-yaana ತಂಡ ಒಂದು ಸಂದಿಗ್ಧ ಪರಿಸ್ಥಿತಿಯಲ್ಲಿ ಸಿಲುಕಿದೆ. ಕಾರಣ, ಅವಿಭಾಜಿತ Dakshina Kannada ದ ದಾಖಲೆಗಳ ಪ್ರಕಾರ ಇಲ್ಲಿರುವ ಹಿರಿ ಕಿರಿಯ ದೇವಸ್ಥಾನ ಹಾಗೂ ದೈವಸ್ಥಾನಗಳ ಸಂಖ್ಯೆ 1500ಕ್ಕೂ ಮೀರಿದೆ. ಬಗೆ ಬಗೆಯ ಸಿಹಿ ತಿಂಡಿಗಳನ್ನು ಒಟ್ಟಿಗೆ ಕಂಡ ಮಗು ಯಾವುದನ್ನು ತಿನ್ನಬೇಕು ಎನ್ನುವ ತಾಕಲಾಟದಲ್ಲಿ ಸಿಲುಕಿದಂತಾಗಿದೆ ನಮ್ಮ ಸ್ಥಿತಿ. ಕನ್ನಡ ಮಾತೆಯ ಮುಕುಟದ ಮಾಣಿಕ್ಯಗಳು ಇಲ್ಲಿನ ಒಂದೊಂದು ದೇವಾಲಯಗಳು. ನಾವು ಆರಿಸಿಕೊಳ್ಳಬೇಕಿರುವುದು ಕೆಲವನ್ನು ಮಾತ್ರ.
ದೇವಸ್ಯ ದೇವಾನಾಂ ವಾ ಆಲಯಃ ದೇವಾಲಯಃ. ದೇವಾಲಯ ಅಂದರೆ ದೇವತೆಗಳ ವಾಸಸ್ಥಾನ. ದೇವರು ಸ್ವಯಂಭುವಾಗಿ ಪ್ರಕಟಗೊಂಡ ಅಥವಾ ದೇವಪ್ರತಿಮೆಯನ್ನು ಸ್ಥಾಪಿಸಿದ ಸ್ಥಾನವೇ ದೇವಸ್ಥಾನ. ಆದಿಕಾಲದಲ್ಲಿ ಮನುಷ್ಯ ಸಾಮೂಹಿಕವಾಗಿ ಒಂದೆಡೆ ನೆಲೆಸಲು ಪ್ರಾರಂಭವಾದಾಗಿನಿಂದ ತನ್ನ ವಾಸಸ್ಥಾನದ ಬಳಿಯಲ್ಲಿ ತನ್ನನ್ನು ಸಂರಕ್ಷಿಸುವ ದೇವತೆಯ ಕಲ್ಪನೆಯನ್ನು ಮಾಡಿಕೊಂಡ. ಅದರ ಆರಾಧನೆಗಾಗಿ ನಿಶ್ಚಯಿಸಿಕೊಂಡ ಸ್ಥಳವೇ ದೇಗುಲ ಎನಿಸಿತು. ಒಂದು ಊರು ಎಂದರೆ ಅಲ್ಲೊಂದು ದೇವಾಲಯ ಇರಲೇಬೇಕು. ಹಿಮಾಲಯದಿಂದ ಕನ್ಯಾಕುಮಾರಿಯವರೆಗಿರುವ ಪವಿತ್ರ ಭಾರತದಲ್ಲಿ ಸಣ್ಣ ಪುಟ್ಟ ಹಳ್ಳಿಗಳಿಂದ ಹಿಡಿದು ದೊಡ್ಡ ನಗರಗಳವರೆಗೆ ಒಂದಕ್ಕಿಂತ ಹೆಚ್ಚು ದೇವಾಲಯಗಳಿರುವುದನ್ನು ನಾವು ಕಾಣುತ್ತೇವೆ. ದೇವಾಲಯ ಮತ್ತು ನಮ್ಮ ಸನಾತನ ಸಂಸ್ಕೃತಿಯ ಸಂಬಂಧವು ಪುರಾತನ ಕಾಲದಿಂದ ಅನ್ಯೋನ್ಯವಾಗಿ ಮಿಳಿತವಾಗಿದೆ. ಒಂದು ಕಾಲದಲ್ಲಿ ಸಂಸ್ಕೃತಿಯ ಮುಖ್ಯ ಕೇಂದ್ರ ದೇವಾಲಯಗಳೇ ಆಗಿತ್ತು. ಭಾರತೀಯ ನೃತ್ಯ, ಸಂಗೀತ, ಶಿಲ್ಪಕಲೆ ಮುಂತಾದವುಗಳೆಲ್ಲ ನೇರವಾಗಿ ದೇವಾಲಯದೊಂದಿಗೆ ಸಂಪರ್ಕ ಹೊಂದಿದೆ. ಹಿಂದಿನ ಕಾಲದಲ್ಲಿ ವಿದ್ಯಾಕೇಂದ್ರವೂ ದೇಗುಲಗಳೇ ಆಗಿದ್ದುದು ದೇವಸ್ಥಾನಗಳ ವಿಶೇಷ.
ನಮ್ಮೆಲ್ಲರ ಕಲ್ಪನೆಯಲ್ಲಿ ದೇವಸ್ಥಾನವೆಂದರೆ ಮಂಟಪ, ಗರ್ಭಗೃಹ, ಪ್ರಾಕಾರ, ಗೋಡೆಗಳು, ಗೋಪುರ. ಆದರೆ ಈ ಗಣಪನನ್ನು ನೋಡಿದಾಗ ಬಯಲು ಆಲಯದೊಳಗೋ, ಆಲಯವು ಬಯಲೊಳಗೋ, ಬಯಲು ಆಲಯವೆರಡು ನಿನ್ನೊಳಗೋ ಎನ್ನುವ ಮಾತು ನೆನಪಾಗುತ್ತದೆ. ದೇವರಿಲ್ಲದ ಗುಡಿ ಇರುವಂತೆಯೇ ಗುಡಿಯಲ್ಲಿಲ್ಲದ ಈ ವನ ಮಹಾಗಣಪತಿಯನ್ನು ನೋಡಲು ಬೆಂಗಳೂರು ಮಂಗಳೂರು ಹೆದ್ದಾರಿಯಿಂದ ಕೊಕ್ಕಡದಿಂದ ಸ್ವಲ್ಪ ದೂರ ಕ್ರಮಿಸಿ ಸೌತಡ್ಕಕ್ಕೆ ಹೋಗಬೇಕು.
ಆಧುನಿಕತೆಯ ಸೋಂಕಿಲ್ಲದ, ಪೇಟೆಯ ಸದ್ದುಗದ್ದಲಗಳಿಲ್ಲದ ಈ ಪ್ರಶಾಂತ ವಾತಾವರಣದಲ್ಲಿ ಹಸಿರಿನ ನಡುವೆ ಕುಳಿತ ಬಯಲು ಗಣಪ. ಈ ಸುಂದರ ಗಣಪ ವಿಗ್ರಹ ಕ್ರಿಸ್ತಶಕ 12ನೇ ಶತಮಾನದ್ದು. 800 ವರ್ಷಗಳ ಹಿಂದೆ ರಾಜನ ಆಳ್ವಿಕೆಯಲ್ಲಿದ್ದ ದೇಗುಲವೊಂದು ಯುದ್ಧ ಕಾಲದಲ್ಲಿ ನಾಶವಾಯಿತು. ಅಲ್ಲಿದ್ದ ಗಣಪ ದನ ಕಾಯುವ ಮಕ್ಕಳ ಆಟದ ವಸ್ತುವಾದ. ಮಕ್ಕಳಾಟದಂತೆ ಗಣಪನನ್ನು ಪೂಜಿಸಿದರು. ತಾವು ತಿನ್ನಲು ತರುತ್ತಿದ್ದ ಸೌತೆಕಾಯಿಯನ್ನೇ ಗಣಪನಿಗೂ ನೈವೇದ್ಯ ಮಾಡಿದರು. ಹೀಗಾಗಿ ಈ ಸ್ಥಳಕ್ಕೆ ಸೌತೆ ತಡ್ಕ ಎನ್ನುವ ಹೆಸರು ಕ್ರಮೇಣ ಸೌತೆ ತಡ್ಕ ಸೌತಡ್ಕವಾಯಿತು. ಕಾಡಿನ ನಡುವೆ ಇದ್ದ ಗಣಪನಿಗೆ ವನಮಹಾಗಣಪತಿ ಎನ್ನುವ ಹೆಸರೂ ಬಂತು. ಗೋಪಾಲಕರಿಗೆ ಒಲಿದು ಮರದ ನೆರಳಲ್ಲಿ ನಿಂತ ಈ ಬಯಲು ಗಣಪನಿಗೆ ಆಕಾಶವೇ ಛಾವಣಿ, ಗಿಡ ಮರಗಳ ತಂಗಾಳಿಯೇ ಚಾಮರ ಸೇವೆ. ಈತ ಭಕ್ತಾಧೀನ. ಮನಸ್ಸು ಬಂದಾಗ ಬಯಸಿದ ಹೊತ್ತಿನಲ್ಲಿ ಭಕ್ತರು ಈತನ ದರ್ಶನ ಪಡೆಯಬಹುದು. ಈ ಗಣಪನನ್ನು ಪೂಜಿಸಲು ವೈದಿಕ ವಿಧಾನಗಳು ತಿಳಿದಿರಬೇಕೆಂಬ ನಿಯಮವಿಲ್ಲ. ಪೂಜಾ ದ್ರವ್ಯಗಳು ಇರಲೇಬೇಕೆಂಬ ಕಟ್ಟಳೆ ಇಲ್ಲ. ಶಾಸ್ತ್ರೋಕ್ತವಾಗಿ ಮಾಡಿದ ಪೂಜೆಯನ್ನು ಸ್ವೀಕರಿಸಿದಷ್ಟೇ ಸಂತೋಷದಿಂದ ಭಕ್ತಿಯ ಮಾನಸ ಪೂಜೆಯನ್ನು ಸ್ವೀಕರಿಸುತ್ತಾನೆ ಈ ವನಮಹಾಗಣಪತಿ. ಭಕ್ತಿಗೆ ಲಭಿಸಿದ ಹೂ, ಹಣ್ಣು, ಧೂಪ, ದೀಪವಾದರೂ ಸರಿಯೇ, ಅಥವಾ ಅಲ್ಲೇ ಸಿಗುವ ಹುಲ್ಲು ಗರಿಕೆಯಿಂದ ಭಕ್ತಿಯಿಂದ ಅರ್ಪಿಸಿದರೂ ಆಯಿತು. ಏನಿಲ್ಲದಿದ್ದರೂ ಬರೀ ಪ್ರದಕ್ಷಿಣೆ ನಮಸ್ಕಾರ ಆದರೂ ನಡೆದೀತು. ಹೆಸರಿಗೆ ಅರ್ಚಕರಿದ್ದರೂ ಜಾತಿ ಮತ ಭೇದವಿಲ್ಲದೆ ಭಕ್ತರು ತಮ್ಮ ಕೈಯಾರೆ ತಮ್ಮ ಇಷ್ಟದೇವತೆಯ ಪೂಜೆ ಮಾಡಬಹುದು. ಚಾವಣಿ ಬಾಗಿಲುಗಳು ಬೇಡದ ಸ್ವತಂತ್ರ ಗಣಪ ತನ್ನ ಪೂಜೆ ಮಾಡಲು ಭಕ್ತರಿಗೆ ಅಂತಹುದೇ ಸ್ವಾತಂತ್ರ್ಯ ಕೊಟ್ಟಿದ್ದಾನೆ. ಸೌತಡ್ಕದ ಗಣಪನಿಗೆ ಜನಗಳು ಮಾತ್ರ ಭಕ್ತರಲ್ಲ, ದನಗಳು ಕೂಡ ಭಕ್ತರೆನ್ನುವುದು ಇಲ್ಲಿನ ವೈಶಿಷ್ಟ್ಯ. ಮೊದಲಿಗೆ ಗೋಪಾಲಕರಿಂದ ಪೂಜಿಸಲ್ಪಟ್ಟ ಗಣಪನೀತ ಈ ಬಯಲು ಗುಡಿಯ ಸುತ್ತಮುತ್ತ ಗೋಮಂದೆ ಇದೆ. ಆದರೆ ಅದರಲ್ಲಿ ಈ ನಿರ್ದಿಷ್ಟ ಹಸು ಮಾತ್ರ ಮಧ್ಯಾಹ್ನದ ಮಹಾಪೂಜೆಯ ನಂತರ ಸಮಯಕ್ಕಾಗಿ ಕಾಯುತ್ತದೆ. ಪೂಜೆ ಮುಗಿದ ಬಳಿಕ ನೆಟ್ಟಗೆ ಗಣಪನ ಬಳಿ ಬಂದು ಅಲ್ಲಿದ್ದ ನೈವೇದ್ಯಕ್ಕೆ ಬಾಯಿ ಹಾಕುತ್ತದೆ. ನಂತರ ಗಣಪನ ಅರ್ಚನೆಗೆ ಅಲಂಕಾರಕ್ಕೆ ಬಳಸಿದ ಹೂ ಪತ್ರೆ ಎಲ್ಲವನ್ನೂ ತಿಂದು ಗಣಪನ ವಿಗ್ರಹವನ್ನು ಸ್ವಚ್ಛ ಮಾಡುತ್ತದೆ. ಉರಿಯುತ್ತಿರುವುದು ದೀಪ ಮಾತ್ರ. ಅದನ್ನು ಕಂಡಾಗ ಐಶ್ವರ್ಯ, ಸುಖ, ಭೋಗ ಎಲ್ಲವೂ ನಶ್ವರ, ಭಕ್ತಿ ಜ್ಯೋತಿಯೊಂದೇ ಶಾಶ್ವತ ಎನ್ನುವ ತತ್ವ ಬಂದು ಒಂದು ಕ್ಷಣ ಒಳಗಣ್ಣಿನೆದುರು ಮಿಂಚಿ ಮಾಯವಾಗುತ್ತದೆ. ಹಸುವಿನ ಈ ಕೆಲಸ ಒಂದು ದಿನದ ಕಥೆಯಲ್ಲ, ಪ್ರತಿನಿತ್ಯದ ಘಟನೆ.
ಭಕ್ತರ ಕನಸಿನಲ್ಲಿ ದೇವರು ಬಂದು ನನಗೆ ಇಂತಹ ಕಡೆ ಗುಡಿ ಕಟ್ಟಿಸು ಎಂದು ಹೇಳುತ್ತಾನೆ ಎಂಬುದು ಆಸ್ತಿಕರ ನಂಬಿಕೆ. ಆದರೆ ಗುಡಿ ಕಟ್ಟಬೇಕೆಂದಿದ್ದ ಭಕ್ತನ ಕನಸಿನಲ್ಲಿ ಈ ಬಯಲು ಗಣಪ ಗೋಪಾಲಕನ ವೇಷದಲ್ಲಿ ಬಂದು ತನಗೆ ಅಲ್ಲಿ ಗುಡಿ ಕಟ್ಟಬಾರದೆಂದು ಆಜ್ಞೆ ಮಾಡಿದನಂತೆ. ಅದಕ್ಕಾಗಿಯೇ ಈ ವಿನಾಯಕನಿಗೆ ಗುಡಿಯಿಲ್ಲ. ಈ ಪ್ರಶಾಂತ ವಾತಾವರಣದಲ್ಲಿ ಹಸಿರಿನ ನಡುವೆ ಕುಳಿತ ಬಯಲು ಗಣಪನಿಗೆ ಗಣಪತಿ ಹಬ್ಬದಲ್ಲಿ ವಿಶೇಷ ಪೂಜೆ ನಡೆಯುತ್ತದೆ. ಆಗ ಗುಡಿಯ ನೊಲ್ಲದ ಈ ಗಣಪನಿಗೂ ಗುಡಿ ಕಟ್ಟಿ ನೋಡುವ ಭಕ್ತರ ಇಷ್ಟ ಕೆಲವೊಮ್ಮೆ ಸಿದ್ಧಿಸುತ್ತದೆ. ಆದರೆ ಅದು ಕಲ್ಲು ಮಣ್ಣಿನಿಂದಾದ ಗುಡಿಯಲ್ಲ, ಸುಂದರವಾದ ವಿವಿಧ ವರ್ಣಗಳ ವೈವಿಧ್ಯಮಯ ಜಾತಿಯ ಸುವಾಸಿತ ಮೋಹಕ ಪುಷ್ಪಗಳಿಂದ. ಗಣಪನಿಗೆ ಮಾಡು, ತೋರಣ, ಗೋಡೆಯ ಹಾಗಿನ ಕುಸುಮ ಕೋಮಲ ರಚನೆಗಳು, ಕಣ್ಮನಗಳ ಜೊತೆಗೆ ಹೂವುಗಳ ಮೋಹಕ ಪರಿಮಳ ನಾಸಿಕವನ್ನು ಸೆಳೆಯುತ್ತದೆ. ಮಂಗಳೂರಿನಿಂದ 101 ಕಿಲೋಮೀಟರ್ ದೂರದಲ್ಲಿರುವ ಶಿಶಿಲಕ್ಕೆ ಹೋಗುವ ಅನುಭವವೇ ಅತ್ಯಂತ ಮಧುರ. Shishila ಸಹ್ಯಾದ್ರಿ ಗಿರಿಶ್ರೇಣಿಗಳ ಮಡಿಲಿನಲ್ಲಿರುವ ನಿತ್ಯ ಹರಿದ್ವರ್ಣದ ಮಲೆನಾಡ ಒಂದು ಭಾಗ. ಸುಂದರ ತರುಲತೆಗಳು, ನಿಬಿಡ ವನರಾಜಿ, ಇಳುಕಲಿನಲ್ಲಿ ಹರಿವ ಕಿರುಝರಿಗಳು, ತೊರೆಗಳು. ಹಿಂದೆ ರಾಜಧಾನಿಯಾಗಿ ಮೆರೆದು ಈಗ ಚಿಕ್ಕ ಊರಾಗಿರುವ ಶಿಶಿಲದ ಮುಖ್ಯ ಆಕರ್ಷಣೆ ಶಿಶಿಲೇಶ್ವರ ದೇಗುಲ. ಮುಖ್ಯ ರಸ್ತೆಯಿಂದ ಬಂದರೆ ಕಪಿಲಾ ನದಿಯನ್ನು ದಾಟಿ ದೇಗುಲವನ್ನು ಸೇರಬೇಕು.
Shishila ಹೊರಗಿನ ಜನತೆಗೆ ಪರಿಚಯವಾಗಿದ್ದು ಇಲ್ಲಿನ ಮತ್ಸ್ಯತೀರ್ಥದಿಂದ. ಮತ್ಸ್ಯ ಮಹಾವಿಷ್ಣುವಿನ ದಶಾವತಾರಗಳಲ್ಲಿ ಒಂದು. ಹಾಗಾಗಿ ಆಸ್ತಿಕರಿಗೆ ಮತ್ಸ್ಯದ ಬಗ್ಗೆ ಭಾವುಕತೆ ಇದೆ. ಪುಣ್ಯಕ್ಷೇತ್ರಗಳ ಪರಿಸರದಲ್ಲಿರುವ ನದಿ ಸರೋವರಗಳಲ್ಲಿ ವಾಸಿಸುವ ಮತ್ಸ್ಯ ಸಂಕುಲ ಅಲ್ಲಿಯ ಜಲರಾಶಿಯನ್ನು ಶುಭ್ರಗೊಳಿಸಿ ಅದಕ್ಕೊಂದು ಪವಿತ್ರತೆಯನ್ನು ಕಲ್ಪಿಸುತ್ತದೆ. ಯಾವುದೋ ಒಂದು ವಿಷಗಳಿಗೆಯಲ್ಲಿ ಬೆಂಕಿಯ ಕಿಡಿಯೊಂದು ವನಸಿರಿಯನ್ನೇ ನಾಶ ಮಾಡುವಂತೆ ಈ ಮೀನುಗಳನ್ನು ಹಿಡಿಯಲಾಗದೆಂಬ ದ್ವೇಷ ಕಪಿಲಾ ನದಿಯ ಈ ಮತ್ಸ್ಯ ಸಂಕುಲಕ್ಕೆ ವಿಷ ಉಣಿಸುವಂತೆ ಮಾಡಿತು. ಭಕ್ತ ಜನರ ಮನಸೆಳೆಯುತ್ತಿದ್ದ ಸಹಸ್ರಾರು ಮೀನುಗಳು ಮೃತಪಟ್ಟವು. ಮಡಿದ ಮತ್ಸ್ಯಗಳ ನೆನಪಿಗಾಗಿ ಮತ್ಸ್ಯ ಸ್ಮಾರಕವೂ ಇಲ್ಲಿದೆ. ಶಿಶಿಲೇಶ್ವರ ದೇವಸ್ಥಾನದ ಬಳಿ ಹರಿಯುವ ಕಪಿಲಾ ನದಿಯ ಮಡುವಿನಲ್ಲಿ ಪೆರುವಳು ಅಥವಾ ಮಹಶೀರ್ ಜಾತಿಯ ವಿಶಿಷ್ಟ ಬಗೆಯ ಮೀನುಗಳಿವೆ. ದೇವರ ನೈವೇದ್ಯ ಪ್ರಸಾದವನ್ನು ಈ ಮೀನುಗಳಿಗೆ ಅರ್ಪಿಸಲಾಗುತ್ತದೆ. ಕಪಿಲಾ ನದಿಯಲ್ಲಿ ಮಿಂದು ಈ ಮತ್ಸ್ಯ ಸಂತತಿಗೆ ಹಿಡಿ ಅಕ್ಕಿಯನ್ನು ಅರ್ಪಿಸಿದಲ್ಲಿ ಗುಣವಾಗದ ಎಂತಹ ಚರ್ಮವ್ಯಾಧಿಗಳೂ ಪರಿಹಾರವಾಗುತ್ತದೆ ಎಂಬುದು ತಲತಲಾಂತರದಿಂದ ಬಂದ ನಂಬಿಕೆ. ಹಾಗಾಗಿ ಇಲ್ಲಿರುವ ಮೀನುಗಳು ಭಕ್ತರಿಗೆ ದೈವಸ್ವರೂಪ ಎನಿಸಿವೆ. ಆದ್ದರಿಂದ ಯಾರೂ ಈ ಮೀನುಗಳನ್ನು ಹಿಡಿದು ತಿನ್ನುವ ತಂಟೆಗೆ ಹೋಗುವುದಿಲ್ಲ. ಶಿಶಿಲದ ಕಪಿಲಾ ನದಿಯ 2 ಕಿಲೋಮೀಟರ್ ಅತ್ತ ಇತ್ತ ಮೀನುಗಾರಿಕೆ ನಡೆಸುವುದನ್ನು ಸಂಪೂರ್ಣವಾಗಿ ನಿಷೇಧಿಸಲಾಗಿದೆ.
ಶಂಭವೇ ನಮಃ. ಓಂ ನಮೋ ಭಗವತೆ ರುದ್ರಾಯ. ಓಂ ನಮಸ್ತೆ ರುದ್ರಮನ್ಯವತೋ ತೈಷವೇ ನಮಃ. ನಮಸ್ತೆ ಅಸ್ತು ಧನ್ವನೆ
ಸಹ್ಯಾದ್ರಿಯ ಮಡಿಲಲ್ಲಿ ಆನೆಕಲ್ಲು, ರಕ್ಕಸಕಲ್ಲು, ಹಿಯತ್ತಿನ ಹಿಣಲು ಮುಂತಾದ ಹೆಸರಿನ ರುದ್ರ ರಮಣೀಯ ಗಿರಿಶೃಂಗಗಳಿವೆ. ಪ್ರಾಚೀನ ಕಾಲದಲ್ಲಿ ಈ ಪರ್ವತ ಶ್ರೇಣಿಗೆ ಶ್ರೀಶೈಲವೆಂಬ ಹೆಸರಿತ್ತು. ಆ ಹೆಸರು ಕಾಲಾನುಕಾಲಕ್ಕೆ ರೂಪಾಂತರಗೊಂಡು Shishila ಎಂಬ ಹೆಸರಾಯಿತು. ಕುಮಾರಗಿರಿ ಪರ್ವತದ ತಪ್ಪಲಿನಲ್ಲಿರುವ ಶಿಶಿಲದ ಸ್ವಯಂಭೂ ಲಿಂಗರೂಪಿ ಇಲ್ಲಿಯ ಪ್ರಧಾನ ದೇವರು. ಅತ್ಯಂತ ಪ್ರಶಾಂತ ವಾತಾವರಣದಲ್ಲಿನ ಈ ಪ್ರಾಚೀನ ದೇಗುಲದ ಗರ್ಭಗೃಹ ಹೊರಗಿಂದ ಜೈನ ಬಸದಿಯನ್ನು ಹೋಲುತ್ತದೆ. ದೊಡ್ಡ ಗಾತ್ರದ ಉತ್ತಮ ಜಾತಿಯ ಕಲ್ಲುಗಳ ಗೋಡೆ, ಸುಂದರ ಶಿಲಾಸ್ತಂಭಗಳು, ಚಪ್ಪಡಿ ಕಲ್ಲುಗಳ ಚಾವಣಿ ಪ್ರಾಚೀನ ಶಿಲ್ಪಗಳ ಜಾಣ್ಮೆಗೆ ಸಾಕ್ಷಿ. ಭಾರತದ ಮಾಜಿ ಪ್ರಧಾನಿ ಶ್ರೀಮತಿ ಇಂದಿರಾ ಗಾಂಧಿಯವರು ಶಿಶಿಲಕ್ಕೆ ಭೇಟಿ ನೀಡಿದ್ದು ಒಂದು ಐತಿಹಾಸಿಕ ಘಟನೆ.
ಒಳಗಿನ ಅಂಗಣದಲ್ಲಿ ಗಣಪತಿಯ ಗುಡಿ ಇದೆ. ಮುದ್ದು ಮೊಗದ ದೇವಿಯ ಸುಂದರ ವಿಗ್ರಹ ನೋಡುಗರನ್ನು ಸೂಜಿಗಲ್ಲಿನಂತೆ ಆಕರ್ಷಿಸುತ್ತದೆ.
ನಿಷೇಧಶಲ್ಯಾನಾಮುಖ ಶಿವೋ ನಃ ಸುಮನಾ ಭವ.
ಶಿಶಿಲೇಶ್ವರ ದೇಗುಲ ಜೀರ್ಣಾವಸ್ಥೆಯ ಅಂಚಿನಲ್ಲಿತ್ತು. ಇತ್ತೀಚೆಗೆ ಅದನ್ನು ಜೀರ್ಣೋದ್ಧಾರ ಮಾಡಲಾಗಿದೆ.
ಯಾತೆ ಹೇತಿರ್ಮೇದುಷ್ಟಮಸ್ತೆ ಭಗವತೆ ಧನುಃ ತಯಾಸ್ಮಾನ್ ವಿಶ್ವತಸ್ತ್ವಮಯಕ್ಷ್ಮಯಾ ಪರಿಭುಜ. ನಮಸ್ತೆ ಅಸ್ತ್ವಾಯುಧಾಯಾನಾ ತದಾ.
ಪ್ರಾಚೀನ ಶಿಲಾಮಯ ದೇಗುಲವನ್ನು ತಾಂತ್ರಿಕ ನೈಪುಣ್ಯದ ಜ್ಞಾನದಿಂದ ಪುನರ್ನಿರ್ಮಾಣ ಮಾಡಿರುವುದರಿಂದ ದೇವಾಲಯ ತನ್ನ ಪ್ರಾಚೀನತೆಯ ಸೊಗಡನ್ನು ಉಳಿಸಿಕೊಂಡಿದೆ.
ದೇಹಿತಂ.